ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಯಾರೇ ಎಷ್ಟೇ ಕಷ್ಟದ ಪರಿಸ್ಥಿತಿ ಇದ್ದರೂ ಅವರಿಗೆಲ್ಲ ಬಾಬಾರ ಆಶೀರ್ವಾದ ಸಿಗುವಂತಾಗಲಿ ಸ್ನೇಹಿತರೆ. ಬಾಬಾ ಯಾರನ್ನು ಎಂದಿಗೂ ಕೈ ಬಿಡಲ್ಲ. ಅವರನ್ನು ಭಕ್ತಿ ಶಕ್ತಿಯಿಂದ ಸ್ಮರಿಸಬೇಕು. ಬಾಬಾ ಎಂದರೆ ಸಾಕು, ನಮ್ಮ ಅರ್ಧ ಕಷ್ಟಗಳು ಕರಗಿದ ಹಾಗೆ. ನೀವು ಸಹ ಬಾಬಾರನ್ನು ಸ್ಮರಿಸಿ, ಅವರ ಶಕ್ತಿ ಏನಂತ ನಿಮ್ಮ ಕಣ್ಣ ಮುಂದೆ ಕಾಣುತ್ತದೆ. ನಾನು ದಿನಾಲೂ ಬಾಬಾರನ್ನು ಸ್ಮರಿಸುತ್ತೇನೆ. ನನ್ನ ಜೀವನದಲ್ಲಿ ಬಾಬಾರವರು ಪವಾಡವೇ ಮಾಡುತ್ತಾ ಇದ್ದಾರೆ. ನನಗೆ ಯಾವುದೇ ದುರಭ್ಯಾಸವೂ ಇಲ್ಲ. ಬಾಬಾರನ್ನು ಸ್ಮರಿಸುವುದನ್ನು ಬಿಟ್ಟರೆ ನನ್ನ ಮನಸ್ಸಿನಲ್ಲಿ ಬಾಬರಿಗೆ ಮೊದಲ ಆದ್ಯತೆ. ಸ್ನೇಹಿತರೆ, ಮನೆಗಾಗಿ ಸಾಯಿಬಾಬರ ಮೇಲೆ ಮೊರೆ ಹೋಗಿದ್ದೀರಾ? ಹಾಗಾದರೆ ಚಿಂತಿಸಬೇಡಿ. ನೀವು ಮನೆಯನ್ನು ಕಟ್ಟಲು ಸಾಯಿಬಾಬರ ಉಪದೇಶ, ಸರಳತೆ ಮತ್ತು ಭಕ್ತಿಯ ಮೇಲೆ ಕೇಂದ್ರೀಕೃತವಾಗಿರಿ. ಸಾಯಿಬಾಬಾರವರು ತನ್ನ ಭಕ್ತರಿಗೆ ಸದಾ ಪ್ರಾರ್ಥನೆ, ಧ್ಯಾನ ಮತ್ತು ನಿಷ್ಠೆಯ ಮೂಲಕ ದೇವರೊಂದಿಗೆ ಸಂಪರ್ಕ ಸಾಧಿಸಲು ಪ್ರೇರೇಪಿಸಿದ್ದಾರೆ. ಯಾರು ಸದಾ ಸಾಯಿಬಾಬರ ನಾಮಸ್ಮರಣೆಯನ್ನು ಮಾಡುತ್ತಾರೆ ಅವರಿಗೆ ಸಾಯಿಬಾಬಾರವರು ಬೇಗನೆ ಒಲಿಯುತ್ತಾರೆ. ಇಂದು ಫೆಬ್ರವರಿ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಸಾಯಿ ವಚನವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ ಸ್ನೇಹಿತರೆ. ನಂಬಿಕೆ ಮತ್ತು ಧೈರ್ಯವನ್ನು ಹೊಂದಿರಿ. ದೇವರ ಮೇಲೆ ಸಂಪೂರ್ಣ ವಿಶ್ವಾಸವಿರಲಿ. ಆತನು ನಿಮ್ಮನ್ನು ಯಾವತ್ತೂ ತೊರೆಯುವುದಿಲ್ಲ. ಸಾಯಿಬಾಬರ ಮೇಲೆ ಸಂಪೂರ್ಣ ವಿಶ್ವಾಸವಿಟ್ಟು ನಾವು ನಮ್ಮ ಜೀವನದ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಬಹುದು. ಸಾಯಿಬಾಬಾರವರು ಯಾವಾಗಲೂ ಸರಿಯಾದ ದಿಕ್ಕನ್ನು ತೋರಿಸುತ್ತಾರೆ. ಗುರುವಿನ ಅನುಮತಿ ಇಲ್ಲದೆ ನಡೆಯುವುದಿಲ್ಲ. ನೀವು ಕೆಲವು ತೊಂದರೆಗಳನ್ನು ಎದುರಿಸಬಹುದು, ಆದರೆ ಸಾಯಿ ನಾನು ಈ ಸಮಯದಲ್ಲಿ ಗುರುವೇ ಮಾರ್ಗದರ್ಶನ ನೀಡುತ್ತಾರೆ. ಆಕಾಶದಲ್ಲಿ ಮೋಡಗಳಿಲ್ಲದಿದ್ದರೆ ಮಳೆ ಹೇಗೆ ಬರುತ್ತದೆ? ಅದೇ ರೀತಿ ಜೀವನದಲ್ಲಿ ನೋವು ಇಲ್ಲದಿದ್ದರೆ ಸಂತೋಷ ಹೇಗೆ ಬರುತ್ತಿತ್ತು? ಸಂತೋಷವನ್ನು ಹರಡಲು ಮಾತ್ರ ದೇವರು ಸಾಯಿ ಅಪ್ಪಾಜಿ ಇದ್ದಾರೆ. ಮನೆಯನ್ನು ಕಟ್ಟಲು ಸಾಯಿಬಾಬಾರಲ್ಲಿ ಮುಖ್ಯವಾದ ಮಂತ್ರ ಓಂ ಸಾಯಿನಾಥಾಯ ನಮಃ. ಈ ಪ್ರಾರ್ಥನೆಯನ್ನು ದಿನನಿತ್ಯ ದೇವರ ಮುಂದೆ ಕುಳಿತು ನೂರ ಎಂಟು ಬಾರಿ ಪಠಿಸಿ. ಆದಷ್ಟು ಶೀಘ್ರದಲ್ಲಿ ನಿಮ್ಮ ಪ್ರಾರ್ಥನೆ ಈಡೇರುತ್ತದೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.